ಓಂ ಶ್ರೀ ಗುರುಭ್ಯೋ ನಮಃ. siddharoodha ಮಹಾಸ್ವಾಮಿಗಳ ಪಾದಕ್ಕೆರಗಿ ಹದಿನೇಳನೇ ಅಧ್ಯಾಯವನ್ನು ಇಲ್ಲಿ ಪ್ರಾರಂಭ ಮಾಡುತ್ತಿದ್ದೇನೆ. ದಯಾಳುಗಳಾದ ತಾವು ಸಬ್ಸ್ಕ್ರೈಬ್ ಮಾಡಲು ವಿನಂತಿಸುತ್ತೇನೆ. ಈ ಮಠದ ಬಗ್ಗೆ, ಸದ್ಗುರುವಿನ ಬಗ್ಗೆ, ಪವಾಡಗಳ ಬಗ್ಗೆ ಅನೇಕ ವಿಷಯವನ್ನು ತಿಳಿಸುವುದಿದೆ. ಯಾಕೆಂದರೆ ಮಹಾಶಿವರಾತ್ರಿಯ ಮಹಾ ಕಾರ್ಯಕ್ರಮ ಏಳು ದಿವಸವರೆಗೆ ಇಲ್ಲಿ ಪ್ರವಚನಗಳಿರ್ತದೆ. ದಾಸೋಹಕ್ಕೆ ಮೊದಲಿನ ಪ್ರತಿದಿನದಲ್ಲಿ ಬರುವುದರ ಹತ್ತು ಪಟ್ಟು ಜಾಸ್ತಿ ಜನ ದಾಸೋಹದಲ್ಲಿರ್ತಾರೆ. ಅನೇಕ ಜನ ಬಂದು ಇಲ್ಲಿ ಸಾಮಾನ್ಯವಾಗಿ ಮೂರು ದಿನ ಅಥವಾ ಐದು ದಿವಸ ಅವರವರ ಭಕ್ತಿಗೆ ಅನುಸಾರವಾಗಿ ಅವರು ಇಲ್ಲಿ ಮಲಗಿಕೊಂಡು ನಿದ್ರೆ ಮಾಡಿ ದಾಸೋಹ ತೀರಿಸಿಕೊಂಡು ಪೂಜೆ ಪುನಸ್ಕಾರಗಳನ್ನಾದಿ ಮಾಡಿಕೊಂಡು ಹೋದಾಗ ಅವರಿಗೆ ಸಮಾಧಾನ. ಕೆಲವರು ಪಾದಯಾತ್ರೆ ಬಂದಿರ್ತಾರೆ. ಸಾಕಷ್ಟು ಜನ ಪಾದಯಾತ್ರೆಯಿಂದ ಬಂದವರು ಮೂರು ದಿನ ಐದು ದಿನ ಇದ್ದೇ ಹೋಗೋದು. ಅನೇಕ ಥರದ ದೃಷ್ಟಿಯಿಂದ ಇಲ್ಲಿ ದೇಶಾದ್ಯಂತ ಇದು ಸದ್ಗುರು ಶ್ರೀಗಳ ಭಕ್ತಗಳು ಇದ್ದಾರೆ. ಆ ಭಕ್ತ ಗಣ ಜನ ತಮ್ಮ ತಮ್ಮ ಅನುಭವದ ಪ್ರಕಾರ ಇಲ್ಲಿ ಬಂದು ಈ ಕಥಾಮೃತವನ್ನು ಓದೋದು, ಏಳು ದಿನ ಸಪ್ತಾಹದಲ್ಲಿ ಪಾಲ್ಗೊಳ್ಳೋದು, ಪ್ರವಚನವನ್ನು ಕೇಳುವುದು, ಪೂಜೆ ಪುನಸ್ಕಾರಗಳು ಮಾಡುವುದು. ಕಷ್ಟ ಬಂದಾಗ ಅವರು ಸಂಕಲ್ಪ ಮಾಡಿಕೊಂಡು ದೇವರಲ್ಲಿ ಆಶ್ರಯಕ್ಕೆ ಹೋಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಬಂದು ಅದನ್ನು ಜಾತ್ರೆಯನ್ನು ಮಾಡಿಕೊಂಡು ಹೋಗುವುದು ವಾಡಿಕೆಯಾಗಿದೆ. ಮತ್ತು ಸಾಕಷ್ಟು ವಿಜೃಂಭಣೆಯಿಂದ ನಡೆಯುವಂಥ ಈ ಮಹಾಶಿವರಾತ್ರಿ ಕಾರ್ಯಕ್ರಮಕ್ಕೆ ಒಂದು ಸಾರಿ ಅನೇಕ ಊರುಗಳಿಂದ ಬರುತ್ತಿದ್ದ ಜನ ಆವಾಗಿನ ಕಾಲದಲ್ಲಿ ಈಗ ಕಾರು ಬರ್ತ ತೆಗೆದುಕೊಂಡು ಬಂದರು, ಅವತ್ತು ಚಕ್ಕಡಿಯಿಂದ ಜಾತ್ರೆ ಕಟ್ಟಿಕೊಂಡು ಬರುತ್ತಿದ್ದರು. ಅಂಥ ಒಂದು ಬರುವಂಥ ಒಂದು ಭಕ್ತಾದಿಗಳಿಗೆ ಕೊರತೆಯೇ ಇರಲಿಲ್ಲ. ಅದರಲ್ಲಿ ಒಂದು ಸಾರಿ ಏನಾಯಿತು ಅಂತಂದರೆ, ಒಂದು ಇಬ್ಬರು ಮೂರು ಮಂದಿ ಗಂಡು ಗಂಡಸರು ಪುರುಷರು ಇದ್ದೇ ಇರ್ತಿದ್ದರು. ಎರಡು ಮೂರು ಚಕ್ಕಡಿ ಮಧ್ಯೆ ಎಲ್ಲ ಹೆಣ್ಣು ಮಕ್ಕಳು ಮತ್ತು ಮಕ್ಕಳು ಚಕ್ಕಡಿನಲ್ಲಿದ್ದರು. ಅಂಥ ಒಂದು ಪರಿಸ್ಥಿತಿಯಲ್ಲಿ ಬರುತ್ತಿರುವಾಗ ಡಕಾಯಿತರು ಬಂದು ಏನು ಮಾಡ್ತಾರೆ ಅಂತಂದ್ರೆ, ಮೊದಲು ಗಂಡು ಮಕ್ಕಳನ್ನು, ಪುರುಷರನ್ನು ಇರೋ ನಾಲ್ಕು ಜನ ಪುರುಷರನ್ನ ಕಟ್ಟಿ ಹಾಕಿ ಆ ಎರಡು ಮೂರು ಏನು ಎತ್ತಿನ ಬಂಡಿ ಚಕ್ಕಡಿ ಇರ್ತಾವಲ್ಲ, ಅಲ್ಲಿಂದ ಹೆಣ್ಣು ಮಕ್ಕಳ ಹತ್ತಿರ ಬಂಗಾರ ಸಾಮಾನುಗಳನ್ನೆಲ್ಲ ದೋಚಬೇಕು ಅಂತೇಳಿ ಒಂದು ಪ್ರಯತ್ನ ಮಾಡಿ ಮೊದಲು ಬಂದು ಪುರುಷರನ್ನು ಕಟ್ಟಿ ಹಾಕುತ್ತಾರೆ. ಆವಾಗ ಹೆಣ್ಣು ಮಕ್ಕಳೆಲ್ಲ ಸದ್ಗುರು ಶ್ರೀ ಸಿದ್ಧಾರೂಢರನ್ನು ನೆನೆಸಿಕೊಂಡು ನೀವೇ ಬಂದು ಕಾಪಾಡಬೇಕು ಅನ್ನುವಂಥ ಒಂದು ದೃಷ್ಟಿಯಲ್ಲಿ ಕಾ ಬೇಡಿಕೊಂಡಾಗ ಅಲ್ಲಿ ಅದೃಷ್ಟವಶಾತ್ ಒಬ್ಬ ಅಜ್ಜವರು ಬರ್ತಾರೆ. ಒಬ್ಬ ಅಜ್ಜ ಅನ್ನುವಂಥ ಸದ್ಗುರುಗಳು ಬಂದರು ಅನ್ನುವಂಥ ಒಂದು ಪರಿಸ್ಥಿತಿಯಲ್ಲಿ ಇವರು ಎಲ್ಲ ಹೆಣ್ಣು ಮಕ್ಕಳು ನಿಟ್ಟುಸಿರು ಬಿಡುತ್ತಾರೆ. ಆದರೆ ಅಲ್ಲಿ ಆ ಡಕಾಯಿತರಿಗೆ ಕಂಡಿದ್ದೇ ಬೇರೆ. ಆ ಡಕಾಯಿತರಿಗೆ ಅದ್ಭುತವಾದಂಥ ಒಂದು ಬಲಶಾಲಿ ಪರಾಕ್ರಮಿಯಾದಂಥ ಒಬ್ಬ ಮನುಷ್ಯ ಕಂಡು ಇವರನ್ನು ಬಿಟ್ಟು ಹೋಗಲಿಕ್ಕೆ ಹೇಳ್ತಾರೆ. ಮತ್ತು ಅವರನ್ನು ನೋಡಿದ ತಕ್ಷಣ ಇವರು ದೊಡ್ಡ ಬಲಶಾಲಿ ಬಂದುಬಿಟ್ನಲ್ಲ ಅನ್ನುವಂಥ ದೃಷ್ಟಿಯಿಂದ ಹೇಳಿ ಅವರು ಅಲ್ಲಿ ಕಾಳಿದೇವಿಗೆ ಅವರು ಕೈ ಮುಗಿದು ತಮ್ಮ ದೇವಿಯನ್ನು ತಾವು ತಮ್ಮನ್ನು ಕಾಪಾಡಿಕೊಳ್ಳಲು ಅವರು ಬೇಡುತ್ತಾರೆ. ಆವಾಗ ಆ ದೇವಿ ಪ್ರಸನ್ನಳಾಗಿ, ನೀವು ನನ್ನ ಭಕ್ತರಿದ್ದೀರಿ ನಿಜ, ನೀವು ಆ ಭಕ್ತರನ್ನು ನಿಂದಿಸುವ ಹಾಗಿಲ್ಲ, ಆ ಭಕ್ತರನ್ನು ಬಿಟ್ಟು ಬಿಡಿ.
ಬಲಶಾಲಿಯಾಗಿ ಬಂದವರು ಬೇರೆ ಯಾರೂ ಅಲ್ಲ, ಅವರೇ ಸದ್ಗುರು ಶ್ರೀ ಸದ್ಗುರು siddharoodha ಮಹಾಸ್ವಾಮಿಗಳು. Hubballi ಯಲ್ಲಿ ಸದ್ಗುರು ಶ್ರೀ siddharoodha ಮಠಕ್ಕೆ ಹೋಗಿ ತಪ್ಪಾಗಿದ್ದನ್ನು ಕ್ಷಮೆ ಕೇಳಿ ಮತ್ತು ಅವರಿಗೆ ನಮಸ್ಕರಿಸಿ ಬನ್ನಿ, ಇದು ಬಿಟ್ಟರೆ ನಿಮಗೆ ಬೇರೆ ದಾರಿಯೇ ಇಲ್ಲ ಎಂದು ಭದ್ರಕಾಳಿ ದೇವಿ ಕ ಇವು ಡಕಾಯಿತರಿಗೆ ಹೇಳಿದಂತಾಗುತ್ತದೆ. ಆ ಬಲವಾನನ ಪಾತ್ರದಲ್ಲಿ ಬಂದವರೇ ಸದ್ಗುರು siddharoodha ಎಂದು ತಾಯಿ ಭದ್ರಕಾಳಿ ದೇವಿಯ ಆಶೀರ್ವಚನ ಆದ ಮೇಲೆ, ಇವರು ವಾಣಿಯಾದ ಮೇಲೆ, ಆಕಾಶವಾಣಿಯನ್ನು ಕೇಳಿದ ನಂತರ ಇವರಿಗೆ ಸದೃಢವಾಯಿತು, ನಂಬಿಕೆವಾಯಿತು. ಆ ನಂಬಿಕೆಯಿಂದ ಇವರು ಡಕಾಯಿತರೆಲ್ಲರೂ ಸೇರಿ ಆ ಪುರುಷರನ್ನೆಲ್ಲ ಬಿಟ್ಟು ಬಿಟ್ಟರು ಮತ್ತು ಅವರನ್ನು ಆತ್ಮೀಯತೆಯಿಂದ ಬೀಳ್ಕೊಟ್ಟರು. ಮುಂದೆ ಈ ಡಕಾಯಿತರೆಲ್ಲರೂ Hubballi ಗೆ ಬಂದು ಸದ್ಗುರು ಶ್ರೀ ಸಿದ್ಧಾರೂಢರಲ್ಲಿ ಕ್ಷಮೆಯಾಚಿಸಿ ನಡೆದ ಕಥೆಯನ್ನೆಲ್ಲ ವಿವರಿಸಿ ಹೇಳಿ, ಇನ್ನು ಮುಂದೆ ನಾವು ನಿಮ್ಮ ಸೇವೆಯಲ್ಲಿರುತ್ತೇವೆ ಎಂದು ಹೇಳುತ್ತಾರೆ. ಆಗ ಶ್ರೀ siddharoodha ಸದ್ಗುರು ಸ್ವಾಮಿಗಳು ಅವರಿಗೆ ಆಶೀರ್ವಚನ ಹೇಳಿ ನಾಮಸ್ಮರಣೆಯಿಂದ ಒಳ್ಳೆಯವರಾಗಿ ಬದುಕಿ ಬಾಳಿರಿ ಎಂದು ಶುಭ ಆಶೀರ್ವಾದ ಮಾಡಿ ಕಳಿಸುತ್ತಾರೆ. ಮುಂದೆ ಪ್ರತಿ ವರ್ಷವೂ ಆ ಡಕಾಯಿತರ ಮನೆತನದವರೆಲ್ಲರೂ ಬಂದು ಆ ತಮ್ಮ ಮನೆತನದಿಂದ ಬಂದು ಪೂಜೆಯನ್ನು ಮಾಡಿಸಿಕೊಂಡು ಮಹಾಶಿವರಾತ್ರಿಯಲ್ಲಿ ಆರು ದಿನ ಏಳು ದಿನ ಇಲ್ಲಿ ಇದ್ದು ಪ್ರಸಾದವನ್ನು ಸ್ವೀಕರಿಸಿ ದಾಸೋಹವನ್ನು ತೀರಿಸಿಕೊಂಡು ಜಾತ್ರೆಯನ್ನು ಮುಗಿಸಿಕೊಂಡು ಹೋಗುವುದು ವಾಡಿಕೆಯಾಗಿ ಅವರು ಅನೇಕ ಸ್ಥಳಗಳಲ್ಲಿ ಅನೇಕ ಥರಗಳಲ್ಲಿ ಈ ಬಗ್ಗೆ ಬೇರೆಯವರಿಗೆ ಅವರೇ ಇದನ್ನು ಈ ಕಥೆಯನ್ನು ಹೇಳಿದ್ದುಂಟು. ಮತ್ತೊಂದು ವಿಚಾರವೇನೆಂದರೆ, ಇನ್ನೊಂದು ಒಂದು ದೃಷ್ಟಾಂತವನ್ನು ಹೇಳುತ್ತೇನೆ. ವಿರೂಪಾಕ್ಷ ಎಂಬಂಥ ಒಬ್ಬ ಭಕ್ತನಿರುತ್ತಾನೆ. ಆತನ ತಾಯಿಯವರು ಹೀರುಬಾಯಿ. ಅವರು ಉಪವಾಸದ ವ್ರತವನ್ನು ಮಾಡುವುದು ಮತ್ತು ಉಪವಾಸ ವ್ರತ ಮಾಡುತ್ತಾ ಮಾಡುತ್ತಾ ಏಳು ದಿನ ಕ ಉಪವಾಸದಲ್ಲಿ ಶಿವ ಮಹಾಶಿವರಾತ್ರಿಯಲ್ಲಿ ಪ್ರವಚನಕ್ಕೆ ಬರುತ್ತಾರೆ. ಮಠಕ್ಕೆ ಬಂದು ಪ್ರವಚನಕ್ಕೆ ಬರುವಾಗ ಅವರಿಗೆ ಕಾಲು ನೋವಾಗಿರುತ್ತದೆ. ಆದರೂ ಕೂಡ ಅವರು ಉಪವಾಸವನ್ನು ಬಿಡುವುದಿಲ್ಲ, ವ್ರತವನ್ನು ಬಿಡುವುದಿಲ್ಲ ಮತ್ತು ಮಠಕ್ಕೆ ಬಂದು ಪ್ರವಚನವನ್ನು ಕೇಳುತ್ತ ಹೊರಡುತ್ತಿರುವಾಗ ಅವರ ಕಾಲು ತೊಡಕಾಗಿ ಬಿದ್ದು ಬಿಡುತ್ತಾರೆ ಮತ್ತು ಅವರ ಕಾಲು ಮುರಿದು ಬಿಡುತ್ತದೆ. ಆದ್ದರಿಂದ ಅವರು ಮನೆಯಲ್ಲಿರಬೇಕಾಗುತ್ತದೆ. ಆದ್ದರಿಂದ ಅವರು ಮರುದಿನ ಮಾರನೇ ದಿನ ಮನೆಯವರಿಗೆ ಹೇಳಿ ಪಾದಪೂಜೆಗಾಗಿ siddharoodha ಮಹಾಸ್ವಾಮಿಗಳಿಗೆ ಮನೆಗೆ ಕರೆಸಿಕೊಳ್ಳುತ್ತಾರೆ. ಮನೆಗೆ ಬಂದಂತಹ siddharoodha ಮಹಾಸ್ವಾಮಿಗಳಿಗೆ ಅಲ್ಲಿ ಪಾದಪೂಜೆಯಾಗುತ್ತದೆ ಮತ್ತು ಅಲ್ಲಿ ಪ್ರವಚನ ಮತ್ತು ಮಹಾ ಅಭಿ ಪ್ರಸಾದವಾಗುತ್ತದೆ. ಆವಾಗ ವೃದ್ಧೆಗೆ ಶ್ರೀ siddharoodha ಮಹಾಸ್ವಾಮಿಗಳು ಬಂದು ಹೇಳುತ್ತಾರೆ, ಈ ಪ್ರ ಪ್ರವಚನಕ್ಕೆ ಹೋಗದಿದ್ದರೆ ನೀನು ಬದುಕಿ ಉಳಿಯುತ್ತಿರಲಿಲ್ಲ. ಆದ್ದರಿಂದ ನೀನು ಬದುಕಿ ಉಳಿಯಲು ಅನುಕೂಲವಾಗಬೇಕೆಂದರೆ ನಿನ್ನ ಕಾಲು ನೋವು ಬೇಗ ಮಾಯವಾಗುತ್ತದೆ ಮತ್ತು ಇದು ಒಂದು ನಿನ್ನ ಕಂಟಕ ಪಾರಾದಂತೆ ಆಯಿತು. ಯಾಕೆಂದರೆ ಅಲ್ಲಿಗೆ ನಿನ್ನ ಆಯುಷ್ಯ ಮುಗಿದಿತ್ತು. ಅದನ್ನು ಉಳಿಸಿಕೊಳ್ಳಲು ನೀನು ಕೀರ್ತನೆ ಕೇಳಲಿಕ್ಕೆ ಪ್ರವಚನಕ್ಕೆ ಹೋಗಿದ್ದೆ ಅನ್ನುವುದೇ ಒಂದು ಸಂತೋಷ. ನೀನು ಶಿವನಾಮ ಸ್ಮರಣೆಯನ್ನು ಬಿಡಬೇಡ ಅಂತೆಲ್ಲ ಹೇಳಿ ಉಪದೇಶಿಸಿದರು. ಈವಾಗ ಆ ಹೀರುಬಾಯಿಯವರಿಗೆ ಒಂದು ಸ್ವಪ್ನದಲ್ಲಿ ಸದ್ಗುರುಗಳು ಅಂದು ಬಂದು ಇವರ ಆಯುಷ್ಯವನ್ನು ಮುಂದುವರಿಸಿದ್ದು ನೆನಪಾಗುತ್ತದೆ. ಅದೇನೆಂದರೆ ಸದ್ಗುರುಗಳು ಹೀರಾಬಾಯಿಯ ಸಂಪ ಸ್ವಪ್ನದಲ್ಲಿ ಬಂದಿರುತ್ತಾರೆ. ಆವಾಗ ಹೀರಾಬಾಯಿಗೆ ಯಮದೂತರು ಬಂದು ಇವರನ್ನು ಕರೆದುಕೊಂಡು ಹೋಗಲು ಬಂದಿರುತ್ತಾರೆ. ಇವರ ಸಾವು ಎದುರಾಗಿದ್ದಾಗ ಸದ್ಗುರುಗಳು ಬಂದು ಆರು ತಿಂಗಳು ಆಯುಷ್ಯವನ್ನು ಮುಂದುವರಿಸಿದ್ದನ್ನು, ಈಕೆಗೆ ಆಯುಷ್ಯವನ್ನು ಕೊಡಿಸಿದ್ದನ್ನು ಆ ಕನಸಿನಲ್ಲಿ ಕಂಡಂಥ ಒಂದು ತಾತ್ಪರ್ಯವನ್ನು ನೆನೆಸಿಕೊಂಡು ಹೀರಾಬಾಯಿಯು, ಹೌದು, ಸದ್ಗುರುಗಳು ಕನಸಿನಲ್ಲಿ ಬಂದು ನನಗೆ ಜೀವದಾನ ಮಾಡಿಸಿದ್ದರು, ನಾನು ಅದು ಆದ್ದರಿಂದಲೇ ಬದುಕುಳಿದಿದ್ದೆ, ಅಂತೂ ಇವತ್ತು ಬಿದ್ದು ಕಾಲು ಮುರಿದುಕೊಂಡಿದ್ದೆ, ಇಲ್ಲಿಗೆ ಕಂಟಕ ಕಳೆಯಿತು, ಇನ್ನೂ ಆರು ತಿಂಗಳು ನನ್ನ ಆಯುಷ್ಯ ಮುಂದುವರಿಸಿದ್ದು ಸ್ವಪ್ನದಲ್ಲಿ ಬಂದು ಸದ್ಗುರು ಹೇಳಿದಂತೆ ಆಯಿತಲ್ಲ ಎಂದು ಎಲ್ಲರಿಗೂ ಹೇಳಿ ತಿಳಿಸಿದ ನಂತರ ಸದ್ಗುರುಗಳು ಮಹಾಶರಣರು ಎಂದು ಎಲ್ಲರೂ ಅವರ ಚರಣಕ್ಕೆರಗಿ ಅವರ ಪಾದ ಪೂಜೆ ಮಾಡುತ್ತಾರೆ ಮತ್ತು ಇಂಥ ಸದ್ಗುರುಗಳನ್ನು ಪಡೆದಂಥ ನಾವೇ ಧನ್ಯರು ಎಂದು ಹೇಳುತ್ತಾರೆ. ಅದೇ ಮಾತಿನಂತೆ ಮುಂದೆ ಸರಿಯಾಗಿ ಆರು ತಿಂಗಳ ನಂತರ ಹೀರಾಬಾಯಿಯು ಅನಂತವಾಗುತ್ತಾಳೆ. ಅವಳು ಈ ಇಹಲೋಕ ಯಾತ್ರೆಯನ್ನು ತ್ಯಜಿಸುತ್ತಾಳೆ. ನೋಡಲಿಕ್ಕಾಗಿ ಆರು ತಿಂಗಳು ಆಯುಷ್ಯವನ್ನು ಮುಂದುವರಿಸಿದ್ದು ಸದ್ಗುರುಗಳು ಅನ್ನುವಂಥ ಒಂದು ಮಾತನ್ನು ಅವರ ಮನೆಯವರು ಹೇಳಿ ಸದ್ಗುರು ಶ್ರೀ ಸಿದ್ಧಾರೂಢ ಮಠಕ್ಕೆ ಯಾವತ್ತಿದ್ದರೂ ಅವರು ಮಹಾಶಿವರಾತ್ರಿಯಲ್ಲಿ ಉಪವಾಸ ವ್ರತವನ್ನು ಮಾಡಿ ದೇವಸ್ಥಾನಕ್ಕೆ ಬಂದು ಪ್ರವಚನವನ್ನು ಕೇಳಿ ದಾಸೋಹದಲ್ಲಿ ಪಾಲ್ಗೊಳ್ಳುತ್ತಾರೆ. ಒಬ್ಬ ಶಂಕರ ಎಂಬ ಒಬ್ಬ ಬಾಲಕನು ಸಾಧು ಸಂತರ ಹಾಗೂ ಹಿರಿಯರ ಕಥೆಗಳನ್ನು ಕೇಳುತ್ತಿರುತ್ತಾನೆ. ಸಾಧು ಸಂತರು ಇದ್ದರೆ ಅವರು ಅವರನ್ನು ಬೆನ್ನು ಹತ್ತಿ ಹೋಗುತ್ತಿರುತ್ತಾನೆ, ಅವರ ಆಶೀರ್ವಚನವನ್ನು ಕೇಳುತ್ತಿರುತ್ತಾನೆ. ಅವನಿಗೆ ಆಧ್ಯಾತ್ಮದ ಕಡೆ ಒಲವು ಜಾಸ್ತಿ ಇರುತ್ತದೆ. ಅನೇಕ ಸಾಧು ಸಂತರನ್ನು ಭೇಟಿಯಾಗುತ್ತಾನೆ. ಕೆಲವು ಸಣ್ಣ ವಯಸ್ಸಿನಲ್ಲಿ, ಚಿಕ್ಕ ವಯಸ್ಸಿನಲ್ಲಿ ಕೆಲವು ಮಹಾತ್ಮರನ್ನು ಭೇಟಿಯಾಗಲು ಮತ್ತು ಪುಣ್ಯಕ್ಷೇತ್ರಗಳನ್ನು ಭೇಟಿಯಾಗಲು ಹೋಗತೊಡಗುತ್ತಾನೆ. ಆವಾಗ ಒಬ್ಬ ಸಾಧು ಸತ್ಪುರುಷರು ಹೇಳಿದಂತೆ Hubballi ಯಲ್ಲಿ siddharoodha ಮಹಾಸ್ವಾಮಿಗಳಿದ್ದಾರೆ, ಅವರ ಪವಾಡದ ಬಗ್ಗೆ ಹೇಳುತ್ತೇನೆ ಕೇಳು ಎಂದು ಅನೇಕ siddharoodha ಮಹಾಸ್ವಾಮಿಗಳ ಪವಾಡಗಳನ್ನು ಹೇಳುತ್ತಾರೆ. ಆಗ ಈ ಶಂಕರ ಎಂಬ ಬಾಲಕನು Hubballi ಯ ಶ್ರೀ siddharoodha ಸ್ವಾಮಿಗಳಿಗೆ ಭೇಟಿಯಾಗಿ ಬರಬೇಕೆಂದು ಬಹಳ ಪ್ರಯತ್ನ ಮಾಡುತ್ತಾನೆ. ಏನಾದರೂ ಒಂದು ಪ್ರಯತ್ನ ಮಾಡಿಕೊಂಡು ಬರುತ್ತಿರುವಾಗ ಆವಾಗ ಈವಾಗಿನಂತೆ ಬರಲು ಹೋಗಲು ಅನುಕೂಲತೆಗಳಿರುವುದಿಲ್ಲ. ಅಂತೂ ಇಂತೂ ಒಂದು ಊರಿಂದ ಇನ್ನೊಂದು ಊರಿಗೆ ಬರುತ್ತಾನೆ. ಅನೇಕ ಕಡೆಗಳಲ್ಲಿ ಭಿಕ್ಷೆ ಬೇಡಿ ಊಟ ಮಾಡುತ್ತಾನೆ. ಒಂದು ಸಾರಿ ಊಟ ಸಿಗದಿದ್ದಾಗ ಬಹಳ ಸುಸ್ತಾಗಿ ಬಿದ್ದು ಬಿಡುತ್ತಾನೆ. ಅಲ್ಲಿ ದಾರಿಯಲ್ಲಿ ಒಬ್ಬ ಬ್ರಾಹ್ಮಣರು ವೇಷದಲ್ಲಿ ಅಥವಾ ಸ ಬ್ರಾಹ್ಮಣರು ಬಂದು ಇವರನ್ನು ಉಣಬಡಿಸಿ ಊಟವನ್ನು ಮಾಡಿಸಿ ಆರೈಕೆ ಮಾಡುತ್ತಾರೆ. ಅವನು ಇವರು ಸದ್ಗುರುನಾಥನ ದೃಶ್ಯವೇ ಸರಿ, ಸದ್ಗುರುವೇ ಬಂದು ನನ್ನನ್ನು ಕಾಯುತ್ತಿದ್ದಾನೆ ಅನ್ನುವಂಥ ಒಂದು ಭಾವದಲ್ಲಿ ಅವರಿಗೆ ನಮಸ್ಕರಿಸಿ ನಾನು ಅಂತೂ Hubballi ಗೆ ಬಂದು ಮುಟ್ಟುತ್ತೇನೆ ಎನ್ನುವ ನಂಬಿಕೆ ಬಂದಿತು ಎನ್ನುತ್ತಾನೆ. ಧಾರಾಳವಾಗಿ Hubballi ಗೆ ನೀನು ತಲುಪಬಹುದು ಎಂದು ಆ ಬ್ರಾಹ್ಮಣ ಸ್ವಾಮೀಜಿ ಹೇಳಿ ಕಳಿಸುತ್ತಾರೆ. ಅದೇ ರೀತಿ ಅವರು ಪಾದಯಾತ್ರೆ ಮಾಡಿಕೊಂಡು ಆ ಊರು ಈ ಊರುದಲ್ಲಿ ಕೆಲವು ಊರುಗಳಲ್ಲಿ ಅವರು ಅಲ್ಲಿ ಊಟ ಉಪಚಾರಗಳನ್ನು ಪಡೆದುಕೊಂಡು ಕಡೆಗೆ ಸದ್ಗುರುಗಳ ಸೇವೆಗಾಗಿ ಪೂಜೆಗಳಿಗಾಗಿ ಇಲ್ಲಿ ಬಂದು ತಲುಪುತ್ತಾನೆ. ಅಂತೂ ಶ್ರೀ ಸಿದ್ಧಗುರು ಸಿದ್ಧಾರೂಢರ ಸಿದ್ಧಾಶ್ರಮಕ್ಕೆ ಬರುತ್ತಾನೆ. ಸಿದ್ಧಾರೂಢ ಮಠಕ್ಕೆ ಬಂದು ಓಂ ನಮಃ ಶಿವಾಯ ಶಿವಾಯ ನಮಃ ಅನ್ನುವಂಥ ಒಂದು ನಾಮಸ್ಮರಣೆಯನ್ನು ಕೇಳಿಸಿಕೊಂಡ ತಕ್ಷಣ ಎಲ್ಲಿಲ್ಲದ ಅವನಿಗೆ ಸಂತೋಷವಾಗುತ್ತದೆ, ಅಷ್ಟೊಂದು ಆನಂದವಾಗುತ್ತದೆ. ಎಷ್ಟೋ ದಿನದಿಂದ ನಡೆದುಕೊಂಡು ಬಂದು ಅವರು ಇಲ್ಲಿ ತಲುಪಿದ್ದನ್ನು ನೋಡಿ ಇಲ್ಲಿ ಒಂದು ಯಾ ನಾಮಸ್ಮರಣೆ ಕಿವಿಗೆ ಬಿದ್ದ ತಕ್ಷಣ ಅವರಿಗೆ ಬ್ರಹ್ಮಸ್ಥಿತಿ ಹೊಂದಿದಂಥವನಾಗುತ್ತಾನೆ. ಇಲ್ಲಿ ಅನೇಕ ಜ್ಞಾನವನ್ನು ಸಂಪಾದಿಸುತ್ತಾನೆ. ಅವರು ಸದ್ಗುರುಗಳ ಪ್ರೀತಿಗೆ ಪಾತ್ರರಾಗುವಂಥ ಒಂದು ಸೇವೆಯನ್ನು ಗೈದು ಅನೇಕ ಥರದ ಸದ್ಗುರುಗಳ ಪರೀಕ್ಷೆಗೆ ಪಾ ಅವನನ್ನು ಒಡ್ಡಿಸಿಕೊಳ್ಳುತ್ತಾನೆ ಮತ್ತು ಅವರ ಪ್ರೀತಿಗೆ ಪಾತ್ರರಾಗುವಂಥ ಒಂದು ಅನೇಕ ಜ್ಞಾನವನ್ನು ತಾನು ಸಂಪಾದಿಸಿಕೊಂಡು ನಿರರ್ಗಳವಾಗಿ ಆ ಜ್ಞಾನವನ್ನು ಮತ್ತೊಬ್ಬರಿಗೆ ಹಂಚುವಂಥ ಒಂದು ಪ್ರಯತ್ನದಲ್ಲಿ ಅವನು ಶಂಕರ ಅನೇಕ ವರ್ಷಗಳವರೆಗೆ ಇಲ್ಲಿ ಇದ್ದು ಅಜ್ಜನವರ ಆಶೀರ್ವಾದ ಪಡೆದು ತನ್ನ ಜೀವನವನ್ನು ಸಾಕ್ಷಾತ್ಕಾರಗೊಳಿಸಿಕೊಂಡನು. ಸದ್ಗುರುಗಳ ಹತ್ತಿರ ಅನೇಕ ಇಂಥ ಶಿಷ್ಯರು ಬಂದಿದ್ದುಂಟು. ಇನ್ನೊಬ್ಬ ಶಿಷ್ಯರು ಮೊದಲು ಬೋಳೆ ಮೈಸೂರಿನಿಂದ ಬಂದವರು ಬೋಳೆ ಭಕ್ತನೆಂದು ಹೆಸರು ಇಟ್ಟುಕೊಂಡರು. ಒಬ್ಬರು ಕಬೀರ ಎಂಬ ಹೆಸರು ಇಟ್ಟುಕೊಂಡರು. ಆ ಹೆಸರುಗಳನ್ನು ಸದ್ಗುರುನಾಥರು ಪ್ರೀತಿಯಿಂದ ಕರೆದದ್ದು. ಮುಂದೆ ಜೀವನದಲ್ಲಿ ಅದೇ ಹೆಸರಿನಿಂದ ಅವರು ಯಶಸ್ವಿಯಾಗಿ ಪ್ರಸಿದ್ಧರಾಗಿ ಈ ಸಮಾಜದಲ್ಲಿ ಸೇವೆಯನ್ನು ಸಲ್ಲಿಸಿದರು. ಅದೇ ರೀತಿ ಇನ್ನೂ ಅನೇಕ ಅನೇಕ ನೂರಾರು ಸಾವಿರಾರು ಶಿಷ್ಯಗಳಿಗೆ ಇಲ್ಲಿ ನಾವು ಈ ಈ ಕಥೆಯಲ್ಲಿ ಕಂಡುಬರುತ್ತಾರೆ. ಅವರನ್ನು ಅವರ ವಿವರದ ಬಗ್ಗೆ ಒಂದೊಂದಾಗಿ ಹೇಳುತ್ತಾ ಹೋಗುತ್ತೇವೆ. ಮುಂದೆ ಇಲ್ಲಿ ಇನ್ನೊಂದು ಏನಂತಂದರೆ, ಗೊಂದವಲೆ ಎಂಬ ಊರಲ್ಲಿ ಬ್ರಾಹ್ಮಣ ದಂಪತಿಗಳು ಇರುತ್ತಾರೆ. ಅವರಿಗೆ ಹದಿನೈದು ವರ್ಷದ ಮಗನು ಗಣೇಶ. ಆ ಗಣೇಶನಿಗೆ ಪಾಂಡುರಂಗನ ಧ್ಯಾನ, ಭಜನೆ, ರಾಮಸ್ಮರಣೆ ಎಂದರೆ ಪಂಚಪ್ರಾಣ. ಅವನಿಗೆ ಮುಂದೆ ಗುರುಗಳ ದರ್ಶನವಾಗುತ್ತದೆ. ಆದರೆ ಸದ್ಗುರುಗಳ ದರ್ಶನವಾಗುವುದಕ್ಕಿಂತ ಮುಂಚೆ ಅವರು ಅಲ್ಲಿ ಗಣೇಶ ಬುವ ಎಂಬುವರ ಒಬ್ಬ ಗುರುಗಳನ್ನು ಪಡೆಯುತ್ತಾರೆ. ಆ ಗುರುಗಳ ಸೇವೆಯನ್ನು ಮಾಡಿ ಆ ಗುರುಗಳ ಪರೀಕ್ಷೆಗೆ ಇವರು ಎಲ್ಲ ಪರೀಕ್ಷೆಗಳಲ್ಲಿ ಪಾಸಾಗಬೇಕಾಗಿದೆ. ಅಂತೂ ಅಲ್ಲಿ ಅವರಿಗೆ ಒಂದು ಸಾರಿ ಕಲ್ಲು ಬೀಳುತ್ತಿರುತ್ತದೆ. ಆ ಕಲ್ಲುಗಳನ್ನೆಲ್ಲ ಆರಿಸಿ ತಮ್ಮ ಹತ್ತಿರ ಇಟ್ಟುಕೊಳ್ಳುತ್ತಾರೆ. ಹೇಗಾದರೂ ಮಾಡಿ ಗುರುಗಳನ್ನು ಕಾಪಾಡುವುದೇ ನನ್ನ ಕಾಯಕ, ನನ್ನ ಸೇವೆ ಮತ್ತು ನನ್ನ ಜೀವನದ ಆಸೆಯಾಗಿದೆ ಎಂದು ಹೇಳುತ್ತಾನೆ. ಅವನ್ನೆಲ್ಲ ನೋಡಿ ಅದೇ ಥರ ಗುರುಗಳನ್ನು ಅವರು ಸೇವೆಗೈದಿದ್ದನ್ನು ನೋಡಿ ತಲೆಯ ಮೇಲೆ ಕೈಯಾಡಿಸಿ ಕಾಲು ಒತ್ತಲು ಹೇಳುತ್ತಾರೆ. ಆಗ ಆತನಿಗೆ ಸಮಾಧಾನವಾಗುತ್ತದೆ. ಅಂತೂ ಒಳ್ಳೆಯ ಗುರುವು ಸಿಕ್ಕಿದ್ದನ್ನು ನೋಡಿ ಸಂತೋಷವಾಗುತ್ತಾನೆ. ಅಂಥ ಒಂದು ಗಣೇಶನಿಗೆ ಒಂದು ಅಡವಿಗೆ ಹೋಗಿ ಕಟ್ಟಿಗೆ ಆರಿಸಿ ತರೋಣ ಎಂದು ಇಬ್ಬರು ಹೋಗುತ್ತಾರೆ. ಅಲ್ಲಿ ಕಟ್ಟಿಗೆ ಹೊರೆ ತಲೆಯ ಮೇಲೆ ಇಟ್ಟುಕೊಂಡಾಗ ಬಾಯಲ್ಲಿ ನಾಮ ರಾಮನಾಮೋಚ್ಚಾರಣೆ ಮಾಡುತ್ತಿರುತ್ತಾರೆ. ನಡಿಗೆಯಲ್ಲಿ ಸೋತು ನಿಂತಾಗೆಲ್ಲ ಗುರುಗಳು ಬೆನ್ನಿಗೆ ರಪ್ ರಪ್ ಅಂತ ಹೊಡೆಯುತ್ತಿರುತ್ತಾರೆ. ಕೊನೆಗೂ ಆಗ ಅವನು ಕೆಳಗಡೆ ಬಿದ್ದು ಬಿಡುತ್ತಾನೆ. ಆ ಥರ ಕೆಳಗಡೆ ಬಿದ್ದು ಬಿಟ್ಟಂತಹ ಗಣೇಶನನ್ನು ಎಬ್ಬಿಸಿ ಅವನನ್ನು ಮತ್ತೆ ತಾಯಿಯ ಪ್ರೀತಿಯಂತೆ ಪ್ರೀತಿಯನ್ನು ತೋರಿಸಿ ಆ ಗಣೇಶ ಬುವ ಗುರುಗಳು ಕಾಪಾಡುತ್ತಾರೆ. ಆವಾಗ ಅವನಿಗೆ ಸಾಕ್ಷಾತ್ಕಾರ ಮಾಡುತ್ತಾರೆ. ಅವನಿಗೆ ಹೇಳುತ್ತಾರೆ, ನಾನು ನಿನ್ನ ಗುರುವಾಗಿ ನೀನು ನನ್ನ ಹತ್ತಿರ ಮೊದಲು ಬಂದಾಗ ದರೋಡೆಕೋರನು ಬಂದನು ಎಂದು ನೋಡಿ ಹೇಳಿದ್ದೆ, ನೆನಪಿದೆಯಾ ಎಂದು ಕೇಳುತ್ತಾರೆ. ಹೌದು ಎಂದಾಗ, ಇದೇ ಥರ ನಾನು ನಾನು ನಿನ್ನನ್ನು ಪರೀಕ್ಷಿಸಿದ್ದೇನೆ, ನೀನು ನನ್ನ ಪರೀಕ್ಷೆಯಲ್ಲಿ ಪಾಸಾಗಿರುವೆ, ಆದ್ದರಿಂದ ಇವತ್ತಿನಿಂದ ನಿನಗೆ ನಾನು ಬ್ರಹ್ಮಚೈತನ್ಯ ಎಂದು ನಾಮಕರಣ ಮಾಡುತ್ತೇನೆ. ಇನ್ನು ಮುಂದೆ ಜೀವನದಲ್ಲಿ ಬ್ರಹ್ಮಚೈತನ್ಯ ಎಂಬ ಹೆಸರಿನಿಂದ ನೀನು ಉದ್ಧಾರವಾಗುವ ಅನೇಕ ಜನರಿಗೆ ನೀನು ಉದ್ಧಾರ ಮಾಡಬೇಕು, ಅವರ ಸಮಾಜದಲ್ಲಿ ಕೆಲಸವನ್ನು ಮಾಡಬೇಕು. ಗುರುವಿನ ಸೇವೆಯಲ್ಲಿ ನಿರತನಾದ ನಿನಗೆ ಇದು ಒಂದು ಹೆಸರನ್ನು ನಾನು ನೀಡುತ್ತಿದ್ದೇನೆ ಎಂದು ಬ್ರಹ್ಮಚೈತನ್ಯ ಎಂದು ನಾಮಕರಣ ಮಾಡುತ್ತಾರೆ. ನೋಡಿ ಮುಂದಿನ ಕತೆ ಹೇಗಿದೆ ಅಂತ. ಗೊಂದವಲೆ ಮಹಾರಾಜರ ಶಿಷ್ಯರೆಲ್ಲರೂ ಸೇರಿ Hubballi ಗೆ ಬರಬೇಕೆಂದು ಬ್ರಹ್ಮಚೈತನ್ಯರಿಗೆ ಗುರುಗಳಿಗೆ ಪ್ರಾರ್ಥಿಸಿಕೊಳ್ಳುತ್ತಾರೆ. ಬ್ರಹ್ಮಚೈತನ್ಯ ಗುರುಗಳು ಅತಿ ಪ್ರಸಿದ್ಧರಾಗಿ ಬೆಳೆದು ನಿಂತಾಗ Hubballi ಯ ಬ್ರಾಹ್ಮಣರು ಬಂದು ಮಂತ್ರ ಉಪದೇಶವನ್ನು ಪಡೆಯುತ್ತಾರೆ. ಆಗ ಅಲ್ಲಿ ಸಿದ್ಧಾರೂಢರು ಬ್ರಹ್ಮಚೈತನ್ಯರನ್ನು ಅವರು ಬರುವ ಸುಳಿವು ನೀಡುತ್ತಾರೆ. ಬ್ರಹ್ಮಚೈತನ್ಯರು ಅಂತೂ Hubballi ಗೆ ಬಂದು ಸಿದ್ಧಾರೂಢರಲ್ಲಿಗೆ ಬ್ರಹ್ಮಚೈತನ್ಯರು ಬಂದೇ ಬಿಟ್ಟರು. ಅನೇಕ ವಿಷಯ ಚರ್ಚೆಗಳಾದವು, ಪೂಜೆ ಪುನಸ್ಕಾರಗಳು ನಡೆದು ಹೋದವು, ಪ್ರವಾಸ ಮತ್ತು ಪ್ರಸಾದ ಆದಿಗಳಾಗಿ ಆಯಿತು. ಆದ ನಂತರ ಶ್ರೀ ಸಿದ್ಧಾರೂಢರು ಆಸನದಲ್ಲಿ ಕೂರಿಸಿದಾಗ ಎದುರು ಬದುರು ಕುಳಿತುಕೊಳ್ಳುತ್ತಾರೆ. ಬ್ರಹ್ಮಚೈತನ್ಯರು ಶ್ರೀ ಸದ್ಗುರು ಸಿದ್ಧಾರೂಢರಿಗೆ ಭೇಟಿಯಾಗಲು ಅನೇಕ ವರ್ಷಗಳಿಂದ ಹಾತೊರೆಯುತ್ತಾರೆ. ಅಂಥವರು ಇವತ್ತು ಬ್ರಹ್ಮಚೈತನ್ಯರು ಎಂಬ ಶಿರೋನಾಮೆಯಲ್ಲಿ ದೊಡ್ಡ ಗುರುಗಳಾಗಿ ಕಂಗೊಳಿಸಿ ಇಲ್ಲಿ ಬಂದು ಶ್ರೀ ಸಿದ್ಧಾರೂಢರ ಸಮಾಗಮದಲ್ಲಿ ಕೂಡಿ ಅವರೊಡನೆ ವೇದಿಕೆಯನ್ನು ಹಂಚಿಕೊಳ್ಳುತ್ತಾರೆ, ಆಸನದಲ್ಲಿ ಕೂಡಿರುತ್ತಾರೆ. ಅನೇಕ ಆಧ್ಯಾತ್ಮಿಕವಾಗಿ ಚರ್ಚೆಗಳಲ್ಲಿ ಭಾಗವಹಿಸುತ್ತಾರೆ ಅಂದರೆ ಇದು ಸಾಮಾನ್ಯ ಮಾತಲ್ಲ. ನಾಲ್ಕಾರು ಗ್ರಾಮದಲ್ಲಿ ಭಕ್ತರು ಇದ್ದಾರೆ. ಕಳಿಸುತ್ತಾ ಈ ನಾಮಸ್ಮರಣೆ ಹೇಳಿ ಕಳಿಸುತ್ತಾ ಗೊಂದವಲಿ ಗ್ರಾಮದಲ್ಲಿ ಇರುತ್ತಾರೆ. ಮತ್ತು ಈ ಸಿದ್ಧರು ನಾಮ ಈ ಜಪನಾಮದ ಶಿವನಾಮದ ಹೊರತು ಎರಡನೇ ಸುಖವಿಲ್ಲ. ಆದ್ದರಿಂದ ಸರ್ವೇಶನನ್ನು ಈಶ್ವರನನ್ನು ಭಕ್ತರು ಕಟ್ಟಿಹಾಕುತ್ತಾರೆ. ಆದ್ದರಿಂದ ಭಕ್ತರು ಶಿವನಾಮದಲ್ಲಿರಬೇಕು ಅನ್ನುವಂಥ ಒಂದು ಮಾತನ್ನು ಹೇಳುತ್ತಾರೆ. ನಾನಾದರೂ ಅದನ್ನೇ ಜಪಿಸುತ್ತಿರುವೆ. ರಾಮನಾಮವೇ ಸತ್ಯವೆಂದು ಅಖಿಲ ವೇದಾಂತವು ಗರ್ಜಿಸುತ್ತದೆ. ನೀವು ಒಳ್ಳೆಯ ಕಾರ್ಯ ಮಾಡುತ್ತಿರುವಿರಿ, ನೀವೇ ಶ್ರೇಷ್ಠರಾಗಿದ್ದೀರಿ. ನೀವು ಶಿವನಾಮ ಜಪವನ್ನು, ರಾಮನಾಮ ಜಪವನ್ನು ಯಾವುದಾದರೂ ಅಷ್ಟೇ, ಈ ನಾಮ ಶಿವನಾಮ ಈಶ್ವರ ನಾಮ ಜಪದಲ್ಲಿ ಸಾಕಷ್ಟು ಶಕ್ತಿ ಇದೆ. ಇದೇ ರೀತಿ ತಾವು ಅನೇಕರಿಗೆ ಇದನ್ನು ಬೋಧಿಸಿ ಮುಂದುವರಿಯುವುದರಲ್ಲಿ ಸಂದೇಹವಿಲ್ಲ. ಅಂತೂ ಇಂಥ ಸಂದರ್ಶನದಲ್ಲಿ ಶ್ರೀ ಸಿದ್ಧಾರೂಢರು ಮತ್ತು ಬ್ರಹ್ಮಚೈತನ್ಯರವರು ಒಡಗೂಡಿ ಚರ್ಚಿಸಿದ್ದನ್ನು ಅನೇಕ ಜನರಿಗೆ ತಿಳಿಯಪಡಿಸುತ್ತಾರೆ, ಕೀರ್ತನೆ ಮಾಡುತ್ತಾರೆ, ಭಾಷಣ ಮಾಡುತ್ತಾರೆ, ಶುಭಾಶೀರ್ವಾದ ಮಾಡುತ್ತಾರೆ. ಇಂಥ ಒಂದು ಪ್ರಸಂಗದಲ್ಲಿ ನಾವೆಲ್ಲರೂ ಇದನ್ನು ಇಂಥ ಕೀರ್ತನೆಯನ್ನು ಕೇಳುತ್ತಿರುವುದು ನಮ್ಮ ಪುಣ್ಯ ಎಂದು ತಿಳಿದುಕೊಂಡು ಸದ್ಗುರುಗಳ ಪಾದಕ್ಕೆ ವಂದಿಸಿ ಈ ಕಥೆಯನ್ನು ಇಲ್ಲಿಗೆ ಮುಗಿಸುತ್ತೇವೆ. ಮುಂದಿನ ಅಧ್ಯಾಯದಲ್ಲಿ ತಮ್ಮೊಂದಿಗೆ ಭೇಟಿಯಾಗುತ್ತೇವೆ. ಅಲ್ಲಿಯವರೆಗೂ ನಮಸ್ಕಾರಗಳು.